ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ stock market ಭಾಳ ಏರೈತಿ. ಅದ ಕಾರಣ ಇವತ್ತು ನಮ್ಮ ದೇಶದ stock market ಎಷ್ಟೆಷ್ಟು ಪರ್ಸೆಂಟೇಜ್ ಏರೈತೆ ಅಂತ ನೋಡೋಣ, ಯಾವ್ಯಾವ ಇಂಡೆಕ್ಸ್ಗಳು ಯಾವ್ಯಾವ ಥರ ಪರ್ಫಾರ್ಮ್ ಮಾಡ್ಯಾವ ಅಂತ ತಿಳ್ಕೊಳ್ಳೋಣ, ಸೆಕ್ಟರ್ ವೈಸು ಯಾವ ಥರ ಇತ್ತು ಇವತ್ತು ನಮ್ಮ ಮಾರ್ಕೆಟ್ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ಇವತ್ತು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ಗಳೇನ, ಎರಡು ಮೇನ್ ರೀಸನ್ಗಳಿದಾವೆ, ಅವ ಎರಡು ಮೇನ್ ರೀಸನ್ಗಳು ಯಾವಂತ ಅದ್ರ ಬಗ್ಗೆ ಡೀಟೇಲ್ದಾಗ ಲಾಸ್ಟಿಗೆ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ತಾರೆ ಲೈಕ್ ಮಾಡಿರಿ, ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದಾ ಇವತ್ತು sensex 0.70% ಏರೈತಿ, nifty ನೂ ನೋಡ್ಬೋದಾ 0.81% ಏರೈತ್ರಿ. ಮತ್ತು ಬ್ಯಾಂಕ್ nifty ನೋಡ್ರ 0.65% ಬ್ಯಾಂಕ್ nifty ಏರೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ ಭಾಳ ಏರ್ಯಾವ. ಬ್ಯಾಂಕ್ nifty ಸ್ವಲ್ಪ ಕಡಿಮೆ ಏರೈತಿ, ಇನ್ನು ಹೆಚ್ಚು ಏರ್ಬೋದಂತ ಅನುಮಾನ ಇತ್ತ, ಬಟ್ ಬ್ಯಾಂಕ್ nifty ಕಡಿಮೆ ಏರೈತಿ. ಬಟ್ sensex ಮತ್ತು nifty ನೋಡ್ರೆ ಎರಡು ಇಂಡೆಕ್ಸ್ಗಳ ಚಲೋ ವೀಕ್ಷಕರೇ ಏರ್ಯಾವ, ಇದೊಂದು ಪಾಸಿಟಿವ್ ಅಂತ ನಾವು ಅನ್ಬೋದು. ಮತ್ತು ನಾವು ಇವತ್ತು ಇಂಡೆಕ್ಸ್ ವೈಸ್ ನೋಡ್ರನು ನೋಡ್ಬೋದು, ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು ಸ್ಮಾಲ್ ಕ್ಯಾಪ್ 100 ಇಂಡೆಕ್ಸ್ ನೋಡ್ಬೋದು ನೀವು, 1.97% ಏರೈತಿ, 1.5%ಕ್ಕಿಂತ ಹೆಚ್ಚಿರೈತಿ. ಮಿಡ್ ಕ್ಯಾಪ್ 150 ಇಂಡೆಕ್ಸನ್ನು ನೀವು ನೋಡ್ಬೋದು, 1.74% ಏರೈತಿ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಏನು ಇಂಡೆಕ್ಸ್ ಇದಾವೆ ಅದ್ರಾಗ ನೀವು ಇವತ್ತು ಚಲೋ ರ್ಯಾಲಿ ಬಂದೈತೆ ಅಂತ ನಾವು ಅನ್ಬೋದು. ಮತ್ತು ನಾವು ಸೆಕ್ಟರ್ ವೈಸ್ ನೋಡ್ರನು ನೋಡ್ಬೋದು, ಆಟೋ ಸೆಕ್ಟರ್ 2.80% ಏರೈತ್ರಿ. ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದು 0.98% ಏರೈತಿ, ಅದು ಪಾಸಿಟಿವ್ ಇತ್ತ. FMCG ಅಷ್ಟೇ ಇರಿಲ್ಲ, FMCG ನೋಡ್ಬೋದು 0.06% ಅಷ್ಟೇ ಇರೈತಿ. ಸಾಮಾನ್ಯವಾಗಿ ಮಾರ್ಕೆಟ್ ಏರ್ದಾಗ FMCG ಹೆಚ್ಚು ಏರಂಗಿಲ್ಲ, ಮಾರ್ಕೆಟ್ ಬಿದ್ದಾಗ FMCG ಇರ್ತೈತಿ. ಇದು ಒಂಥರ ಹೆಜ್ಜಿಂಗ್ ಟೂಲ್ ಗತ್ಲೆ ಇರ್ತೈತೆ ಅಂತ ನಾ ಬಾ ವಿಡಿಯೋನ ಹೇಳೇನಿ, ಅದೇ ಥರ ಇವತ್ತೂ ಆಗೈತಿ. IT index main ನಮ್ಮ ದೇಶದ ವೀಕ್ಷಕರು ಎಲ್ಲಕ್ಕಿಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡೋ ಇಂಡೆಕ್ಸ್ ಅದ IT index 1.59% ಏರೈತಿ. ಇದು ಭಾಳ ಏರಿದ್ರಿಂದ 1.5%ಕ್ಕಿಂತನೂ ಹೆಚ್ಚು IT index ಏರಿದ್ರಿಂದನೂ ಇವತ್ತು ನಮ್ಮ ಮಾರ್ಕೆಟ್ ಅದ್ರಾಗ nifty ಮತ್ತು sensex ಮೇನ್ ಅಂತಂದ್ರೆ ಪಾಸಿಟಿವ್ ಇದಾವಂತ ನಾವು ಅನ್ಬೋದ. ಮತ್ತು ಮೀಡಿಯಾ ನೋಡ್ರೆ ನೆಗೆಟಿವ್ ಐತಿ, 0.32%. ಮೆಟಲ್ 1.5%ಕ್ಕಿಂತ ಹೆಚ್ಚಿರೈತಿ. ಫಾರ್ಮಾ ಡೌನ್ ಐತ್ರಿ ಇವತ್ತು. ಫಾರ್ಮಾ ನೋಡ್ಬೋದ 0.12% ಡೌನ್ ಐತಿ. FMCG pharma same ವೀಕ್ಷಕರಿಗೆ ಮೂವ್ ಕೊಡ್ತಾವ, ಆದ್ರೆ ನೀವು ಇವತ್ತು ಫಾರ್ಮಾ ಸ್ವಲ್ಪ ಡೌನ್ ಐತಿ, ಭಾಳ ಏನಿಲ್ಲ ಅಂತ ನಾವು ಅನ್ಬೋದು. ಎಲ್ಲ ಓಪನ್ ಐತಿ, ಆಲ್ಮೋಸ್ಟ್ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. PSU bank ನೋಡ್ಬೋದು 1%ಕ್ಕಿಂತ ಹೆಚ್ಚಿರೈತಿ. ಪ್ರೈವೇಟ್ ಬ್ಯಾಂಕ್ 0.82% ಇರೈತಿ. ರಿಯಾಲಿಟಿ 1%ಕ್ಕಿಂತ ಹೆಚ್ಚಿರೈತಿ. ಮತ್ತು ನೋಡ್ಬೋದು ಹೆಲ್ತ್ ಕೇರ್ ಇಂಡೆಕ್ಸ್ ಅಷ್ಟೇನಿರಿಲ್ಲ, ಫ್ಲ್ಯಾಟ್ ಇತ್ತು ಅನ್ಬೋದು, 0.28% ಅಷ್ಟೇ ಇರೈತಿ. ಕನ್ಸ್ಯೂಮರ್ ಡ್ಯೂರೇಬಲ್ಸ್ 2%ಕ್ಕಿಂತ ಹೆಚ್ಚಿರೈತಿ. ಆಯಿಲ್ ಆ್ಯಂಡ್ ಗ್ಯಾಸ್ 1.35% ಇರೈತಿ. ಸೆಕ್ಟರ್ ವೈಸ್ ನೋಡ್ರೆ ಇವತ್ತು ಎಲ್ಲ ಸೆಕ್ಟರ್ ವೀಕ್ಷಕರೇ ಪಾಸಿಟಿವ್ನ ಇದ್ದು ಅಂತ ಅನ್ಬೋದು. ಮೇನ್ ಏನಂತಂದ್ರೆ ಫಾರ್ಮಾ ಸ್ವಲ್ಪ ನೆಗೆಟಿವ್ ಐತಿ, ಉಳಿದಿದ್ದೆಲ್ಲ ಗ್ರೀನ್ ಅನ್ನ ಇದಾವ ಅಂತ ನಾವು ಅನ್ಬೋದು. ಮತ್ತು ಬರ್ರಿ ಈಗ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ಇವತ್ತು 935 ಶೇರ್ಗಳು ಬೀಳತ್ತಿದ್ದು ಮತ್ತು 2133 ಶೇರುಗಳು ಇರತ್ತಿದ್ದು ವೀಕ್ಷಕರೇ. ಏರೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತು ಇವತ್ತು ಬೀಳೋ ಸ್ಟಾಕ್ಗಳಕ್ಕಿಂತ.
ಅದ ಕಾರಣ ನಿಮ್ಮೆಲ್ಲರದು ಪೋರ್ಟ್ಫೋಲಿಯೋನು ಇವತ್ತು ಗ್ರೀನ್ ಇರೋದನ್ನ ಸಂಭಾವನೆ ಭಾಳ ಹೆಚ್ಚಿರ್ತೈತಿ. ಈಗ ಬರೀ ವೀಕ್ಷಕರೇ, ನಿಮಗೆ ಗುರ್ತಾತ ಇವತ್ತು ಏನೇನು ಮಾರ್ಕೆಟ್ನಾಗ ಆತ, ಮಾರ್ಕೆಟ್ನ ಏನೇನು ನಡೀತಂತ್ರೆ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದ. ಈಗ ಬರೀ ನಾವು ಇವತ್ತು ಮಾರ್ಕೆಟ್ ಏರಕ್ಕೆ ಮೇನ್ ರೀಸನ್ ಏನ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳ್ಕೊಳ್ಳೋಣ. ಒಂದನೇ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ GDPದ ಕ್ವಾರ್ಟರ್ ಒನ್ದ ರಿಸಲ್ಟ. ಕ್ವಾರ್ಟರ್ ಒನ್ ರಿಸಲ್ಟ್ ಬರೋದೈತ್ರಿ ಮೊನ್ನೆ ದಿನ ಹಬ್ಬ ಅಂತ. ಎಷ್ಟು ಬರ್ತೈತೆ ಅಂತ ಅನುಮಾನ ಇತ್ತಂತಂದ್ರೆ ಎಕ್ಸ್ಪರ್ಟ್ಗಳದ 6.6% ಬರ್ಬೋದ, 6.6% ಬರ್ಬೋದಂತ ಅನುಮಾನ ಇತ್ತ GDP ನಮ್ಮ ದೇಶದ ಕ್ವಾರ್ಟರ್ ಒನ್ ಅದ. ಬಟ್ ಆ್ಯಕ್ಚುಯಲ್ ಬಂತ ಎಷ್ಟಂತಂದ್ರೆ 7.8 ಅಥವಾ 7.8% ಬಂತ. ಅದ ವೀಕ್ಷಕರೇ ಪಾಸಿಟಿವ್ ಆತ. ಅನುಮಾನಕ್ಕಿಂತ ಭಾಳ GDP ಚಲೋ ಬಂದಿದ್ದ ಕಾರಣ ಈ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗಾಗಲಿ ನಮ್ಮ ದೇಶದ ಎಕನಾಮಿಕ್ ಪಾಸಿಟಿವ್ ಆತ. ಅದೇ ಕಾರಣನೂ ಇವತ್ತು ಮಾರ್ಕೆಟ್ ಏರೈತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ನಮ್ಮ ದೇಶನಾಗ FIs ಭಾಳ ಸೆಲ್ಲಿಂಗ್ ಮಾಡತ್ತೀರ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಸ್ಟಾಕ್ ಮಾರ್ಕೆಟ್ನಾಗ. ನೀವು ನನ್ನ ಹಿಂದಿನ ವಿಡಿಯೋಗಳು ನೋಡ್ತಿದ್ರೆ ಅದ್ರ ಬಗ್ಗೆ ನಿಮಗೆ ಡೀಟೇಲ್ದಾಗ ಗುರ್ತನೇ ಇರ್ಬೋದ. ಅವ್ರು ಸೆಲ್ ಮಾಡೋಕೆ ಮೇನ್ ರೀಸನ್ ಏನಂತಂದ್ರೆ ಟೆರಿಫ್ ಅದ ಇದ ನಮ್ಮ ದೇಶದ ಎಕನಾಮಿಕ್ ಭಾಳ ಪೆಟ್ಟು ಬೀಳ್ತೈತೆ ಹಂಗೆ ಹಿಂಗೆ ಅಂತ ಅವ್ರು ಎಕ್ಸಿಟ್ ಮಾಡಿ ಹೋಗತ್ತೀರ. ಬಟ್ ಇದೇನು GDP data ಬಂದೈತಿ 7.8%ಲೇ ಜಗತ್ನಾಗ ಭಾಳ ಕಡಿಮೆ ದೇಶಗಳು ವೀಕ್ಷಕರಿಗೆ ಗ್ರೋ ಮಾಡ್ತಾವ. ಅಷ್ಟು ವೀಕ್ಷಕರ ಪರ್ಸೆಂಟೇಜ್ನಾಗ ಇಂಥ ದೊಡ್ಡ ದೇಶ, ಇಂಥ ದೊಡ್ಡ ಜನಸಂಖ್ಯೆ ಇರೋ ದೇಶ ಗ್ರೋ ಮಾಡತೈತಂತಂದ್ರೆ ಇದು FIಸ್ಗೆ ಏನು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಮಾರಿ ಹೊಂಟಾರ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ದಿಂದ, ಅವ್ರಿಗೆ ಮತ್ತೆ ಅಟ್ರ್ಯಾಕ್ಟ್ ಮಾಡ್ತೈತಿ, ಮತ್ತು ಅವ್ರು ಬರುವಂಗೆ ಮಾಡ್ತೈತಿ. ಅದ ಕಾರಣ ಮತ್ತೆ FIಸ್ದ ಬಾಯಿಂಗನು ಹೆಚ್ಚಾಗೋ ಸಂಭಾವನೆ ಹೆಚ್ಚೈತಿ. ಏನ್ರ FIಸ್ದ ಬಾಯಿಂಗ್ ಆದ್ರೆ ಮತ್ತೆ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದನೂ ಹೆಚ್ಚಿರೋ ಸಂಭಾವನೆ ಐತಿ. ಆದ ಕಾರಣ ಅದ್ರ ಮ್ಯಾಗ ಕಣ್ಣಿರ್ಬೇಕು. ಇದು ಕ್ವಾರ್ಟರ್ ಒನ್ದ GDP data ಐತ್ರಿ ನಮ್ಮ ದೇಶದ. ಅವಾಗ ಟ್ಯಾರಿಫ್ ಇಲ್ಲ ಇತ್ತು ಡೊನಾಲ್ಡ್ ಟ್ರಂಪ್ ಅವ್ರದ, ಬಟ್ ಈಗ ಟೆರಿಫ್ ಹತ್ತೈತಿ. ಕ್ವಾರ್ಟರ್ ಟೂನಾಗ ನೋಡ್ಬೇಕು, ಟೆರಿಫ್ ಹತ್ತಿದ ಕಾರಣ ಏನ್ರಿ ನಮ್ಮ ದೇಶದ GDP ಮ್ಯಾಗ ಕೆಟ್ಟ ಪ್ರಭಾವ ಬೀಳ್ತೈತೋ ಇಲ್ಲೋ. ಎಕ್ಸ್ಪರ್ಟ್ಗಳ ಪ್ರಕಾರ ನೋಡ್ರೆ ಹಂಗೇನು ಕೆಟ್ಟ ಪ್ರಭಾವ ಬೀಳಂಗಿಲ್ಲ, ಸ್ವಲ್ಪ ಬೀಳ್ಬೋದು ಅಷ್ಟ ಅಂದಾರ. ಬಟ್ ನೋಡ್ಬೇಕು ಕ್ವಾರ್ಟರ್ ಟೂದನು ಏನು ನಮ್ಮ ದೇಶದ GDP data ಐತಿ ಅದು ನೋಡುವಂಗೆ ಇರ್ತೈತಿ. ಅದ ಕಾರಣ ಅದು ನೋಡಿನ ನಾವು ಮುಂದೆ ಇನ್ನೂ ಡಿಸಿಷನ್ ತೊಗೋಬೋದು, ಯಾವ ಥರ ನಮ್ಮ ಎಕನಾಮಿ ಹೋಗ್ಬೋದ ಏನಂತ ಅದ್ರ ಬಗ್ಗೆ ಏನೋ ಡೀಟೇಲ್ದಾಗ ಇನ್ನೂ ಕ್ಲಿಯರ್ ವಿಷನ್ ನಮಗೆ ಕಾಣ್ತೈತಿ. ಅದ ಕಾರಣ ಕ್ವಾರ್ಟರ್ ಟೂದು ಒಂದು GDP data ಈಗ ನೆಕ್ಸ್ಟ್ ಕ್ವಾರ್ಟರ್ನಾಗ ಬರ್ತೈತಿ, ಅದು ನಾವು ನೋಡ್ಬೇಕು. ಅಂದ್ರೆ ನಮಗಿನ್ನ ಕ್ಲಿಯರ್ ವ್ಯೂ ಗುರ್ತಾಗ್ತೈತಿ ನಮ್ಮ ದೇಶದ ಎಕನಾಮಿ ಬಗ್ಗೆ ಮತ್ತು ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಬರ್ರಿ ಈಗ ನಾವು ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ದು ಒಂದು ನ್ಯೂಸ್ ಬಂದೈತಿ. ಇದು ನ್ಯೂಸ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಅಂತ ಅನ್ಬೋದ. ಆ ನ್ಯೂಸ್ ಏನಂತಂದ್ರೆ US ದೇನ್ ಪ್ರೆಸಿಡೆಂಟ್ ಇದಾರ ಡೊನಾಲ್ಡ್ ಟ್ರಂಪ್ ಅವ್ರದ ವೀಕ್ಷಕರೇ ಕೋರ್ಟ್, US ದನ ಕೋರ್ಟ್ US the president ಹಚ್ಚಿದ ಟೆರಿಫ್ಗ ಇದ ಇನ್ಲೀಗಲ್ ಐತಿ ಅಂತ ಅಂದೈತಿ. ಅದ ಕಾರಣ ಇದು ಒಂದು ಪಾಸಿಟಿವ್ ಆತ. ಯಾಕಂದ್ರೆ ಇಂಡಿಯಾ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವರ ಸಿಕ್ಕಂಗ ಧಮಕಿ ಕೊಟ್ರ, ರಷ್ಯಾದಿಂದ ಆಯಿಲ್ ತೊಗೊಬೇಡ ಇಲ್ಲಿಕ 25% ಅಡಿಷ್ನಲ್ ಟೆರಿಫ್ ಹಚ್ತೇನೆ ಹಂಗೆ ಹಿಂಗೆ ಅಂತ ಧಮಕಿ ಕೊಟ್ರ. ಮತ್ತು ಹಚ್ಚಿರ ಟೋಟಲ್ ಇಂಡಿಯಾ ಮ್ಯಾಗ ಮತ್ತು ಕೆಲವೊಂದು ದೇಶಗಳ ಮ್ಯಾಗ ಭಾಳ ಟೆರಿಫ್ ಹಚ್ಬಿಟ್ಟಾರ. ಅದ್ರಾಗ ಇಂಡಿಯಾ ಮ್ಯಾಗ ನಿಮ್ಮ ಎಲ್ಲರಿಗೂ ಗುರ್ತೈತೆ 50% ಟೆರಿಫ್ ಹಚ್ಚಾರ. ಹಾಗೆಲ್ಲ ಟೆರಿಫ್ ನಿಮ್ಮ ಕಡೆ ಅಧಿಕಾರ ಐತಿ, ನೀವು ಪ್ರೆಸಿಡೆಂಟ್ ಇದ್ದೀರಿ ಅಂತಂದ್ರೆ ನೀವು ಸಿಕ್ಕಂಗೆ ಟೆರಿಫ್ ಎಲ್ಲ ದೇಶ ಮ್ಯಾಗ ಹಚ್ಚಬಾರ್ದ. ಈ ಥರ ಹಚ್ಚಿರ ಅಂತಂದ್ರೆ ಇದು ಇನ್ಲೀಗಲ್ ಟೆರಿಫ್ ಅಂತ ನಾವು ಅಂತೇವಂತ US court ಅಂತ ಇದು ಪಾಸಿಟಿವ್ ಅನ್ಬೋದು. ಯಾಕಂದ್ರೆ ಅಲ್ಲಿ ಕೋರ್ಟ ಅಲ್ಲಿ ಪ್ರೆಸಿಡೆಂಟ್ಗೆ ಅಲ್ಲಿ ಪ್ರೆಸಿಡೆಂಟ್ ಮಾಡೋ ಕೆಲ್ಸಗನ ಈ ಥರ ವೀಕ್ಷಕರೇ ಉತ್ತರವನ್ನು ಕೊಟ್ಟೈತಂತಂದ್ರೆ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಅಂತ ನಾವು ಅನ್ಬೋದ. ಬಟ್ ಡೊನಾಲ್ಡ್ ಟ್ರಂಪ್ ಅವ್ರ ಕಡೆ ಮತ್ತೆ ಪವರ್ ಐತಿ, ಅವ್ರು ಮ್ಯಾಗಿನ ಕೋರ್ಟಿಗೂ ಹೋಗ್ಬೋದ, ಸುಪ್ರೀಂ ಕೋರ್ಟಿಗೆ ಹೋಗಿ ಚಾಲೆಂಜ್ ಮಾಡ್ತಾರಂತ ಇದಕ್ಕಂತ ಎಲ್ಲ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಆದ್ರೂ US ಕೋರ್ಟನ ಈ ಟೆರಿಫ್ ಇನ್ಲೀಗಲ್ ಐತಿ, ಈ ಟೆರಿಫ್ ಗಿರಿಫ್ ಅಂತ ಧಮಕಿ ಕೊಡೋದು ಇದೆಲ್ಲ ಇನ್ಲೀಗಲ್ ಹಂಗೆ ಹಿಂಗೆ ಅಂತ ಅಂದಿದ್ರಿಂದ ಇದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಅಂತ. ಅದ ಕಾರಣನೂ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ನ ಐತಂತ ನಾವು ಅನ್ಬೋದ. ಓವರ್ ಆಲ್ ಇವ ಎರಡು ನ್ಯೂಸ್ಗಳಿದ್ದು ರೀ, ಇವ ಎರಡು ಕಾರಣಗಳಿದ್ದು ಇವತ್ತು ನಮ್ಮ ಮಾರ್ಕೆಟ್ ಏರಾಕ. ಮತ್ತು ಕಾರಣಗಳು ಹುಡುಕ್ಯಾಡಕ್ಕೆ ಹೋದ್ರೆ ಭಾಳ ಕಾರಣಗಳಿದ್ದಾವೆ. ಬಟ್ ಇವ ಎರಡು ಕಾರಣಗಳು ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆಗೋಣ ಬಂದಿದ್ರಿಂದ ಇವತ್ತು ಸೋಮವಾರ ಇತ್ರದ ಇಂಪ್ಯಾಕ್ಟ್ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾಣಿತ. ಓವರ್ ಆಲ್ ನಮ್ಮ ದೇಶದ ಎಕನಾಮಿ, ನಮ್ಮ ದೇಶದ ಗ್ರೋತ್ ಭಾಳ ಚಲೋನ ಐತೆ ಅಂತ ನನಗನ್ನಿಸ್ತೈತಿ. ಆ ಥರ GDPನೂ ಭಾಳ ಚಲೋ ಬರತೈತಿ, ನಮ್ಮ ದೇಶನ ಇನ್ಫ್ಲೇಷನು ಕಂಟ್ರೋಲ್ನ ಐತಿ. ಈಗೇನು 7.8% ಬಂದೈತಿ ನಮ್ಮ ದೇಶದ GDP, ಇದು 10% ತನಕನೂ ಬರ್ಬೋದ ಅಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಬಟ್ ವೀಕ್ಷಕರೇ, ಆ ಥರ ಬಂತಂದ್ರೆ ಅದು ಮ್ಯಾಸಿವ್ ಆಗ್ತೈತಿ. ಆ ಥರ ಬಂತಂದ್ರೆ ಎಲ್ಲ ಏನೇನು ಇನ್ವೆಸ್ಟರ್ಸ್ ಇದ್ದಾರೆ ಎಲ್ಲ ಇನ್ವೆಸ್ಟರ್ಸಿಗೆ ನಮ್ಮ ದೇಶ ಅಟ್ರ್ಯಾಕ್ಟ್ ಮಾಡ್ತೈತಿ. ಅದ ಕಾರಣ ಹಾಗೂ ಆಗೋ ಸಂಭಾವನೆ ಭಾಳ ಐತಿ. ಚಲೋ ಗ್ರೋತ್ ನಡೆದೈತಿ, ಚಲೋ ಜನಸಂಖ್ಯೆ ಐತಿ. ಓವರ್ ಆಲ್ ಎಲ್ಲ ನಮ್ಮ ದೇಶದ ಏನು ಇಂಟರ್ನಲ್ ಫ್ಯಾಕ್ಟರ್ಸ್ ಇದ್ದಾವೆ ಎಲ್ಲ ಚಲೋ ಇದಾವೆ. ಅದ ಕಾರಣ ಮುಂದೂ ನಮ್ಮ ದೇಶದ GDP ಇದೇ ಥರ ಚಲೋ ಬರ್ಕೊಂತ ಹೋತಂತಂದ್ರೆ ನಮ್ಮ ದೇಶಕ್ಕೆ ಬೆಳ್ಯಾಕ ಅಥವಾ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಬೆಳೆಯೋದ್ರಿಂದ ಯಾರೂ ತಡ್ಯಾಕ ಸಾಧ್ಯ ಇಲ್ಲ ಅಂತ ನಾ ಹೇಳ್ತೇನೆ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಎಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು ನಮ್ಮ ಮಾರ್ಕೆಟ್ ಎದಕ್ಕೆ ಏರಿತ್ತ, ಅಥವಾ ಏನು ಮೇನ್ ರೀಸನ್ ಏನ, ಎಷ್ಟೆಷ್ಟು ಪರ್ಸೆಂಟೇಜ್ ಏರಿತ್ತ ಏನಂತ ಎಲ್ಲ ನಿಮಗೆ ಭಾಳ ಸರಳವಾಗಿ ಡೀಟೇಲ್ದಾಗ ತಿಳಿದಿದ್ರೆ ಈ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ವಿಡಿಯೋ ಹಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಧನ್ಯವಾದಗಳು.